Flag salute.
That symbolizes and represents success, pride, glory and
Order.
ವಿದ್ಯಾರ್ಥಿಗಳಲ್ಲಿ ಅಡಗಿರುವಂತಹ ಸುಪ್ತ ಪ್ರತಿಭೆಯನ್ನ ಅನಾವರಣಗೊಳಿಸುವಂತಹ ಒಂದು ಸಣ್ಣ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು, ಅತಿಥಿಯಾಗಿ ಆಗಮಿಸಬೇಕು, ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಹೇಳಿ ನಾವು ಕೇಳಿಕೊಂಡಾಗ ಬಹಳ ಸಂತೋಷದಿಂದ ಒಪ್ಪಿಕೊಂಡವರು ಕಡಬದ ಉಪ ತಹಸೀಲ್ದಾರ್ ಆಗಿರುವಂತಹ ಶ್ರೀಯುತ ಗೋಪಾಲ್ ಕೆ ಅವರು. ಶ್ರೀಯುತರ ಬಗ್ಗೆ ಹೇಳುದಿದ್ರೆ, ಈಗಾಗಲೇ ಹಲವು ಗ್ರಾಮಗಳ ಗ್ರಾಮ ಕರ್ಣಿಕರಾಗಿ, ನಂತರ ಬೇರೆ ಬೇರೆ ಗ್ರಾಮಗಳ ರೆವೆನ್ಯೂ ಆಫೀಸರ್ ಆಗಿ, ಆರ್ ಐ ಆಗಿ, ಈಗ ಡೆಪ್ಯೂಟಿ ತಹಸೀಲ್ದಾರ್ ಆಗಿ ಪದೋನ್ನತಿಯನ್ನು ಹೊಂದಿ ಕಡಬದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಶ್ರೀಯುತರು ಈ ವಿದ್ಯಾಸಂಸ್ಥೆಯ ಹಿರಿಯ ವಿದ್ಯಾರ್ಥಿ ಅಂತ ಹೇಳುವಂಥದ್ದು ನಮಗೆ ಬಹಳಷ್ಟು ಹೆಮ್ಮೆ. ಶ್ರೀಯುತರು ವಿದ್ಯಾಸಂಸ್ಥೆ ಆಗಮಿಸಬೇಕು, ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಹೇಳಿ ಕೇಳಿಕೊಂಡಾಗ ಬಹಳ ಸಂತೋಷದಿಂದ ಒಪ್ಪಿಕೊಂಡು ಕ್ಲಪ್ತ ಸಮಯದಲ್ಲಿ ಆಗಮಿಸಿ ಇವತ್ತು ನಮ್ಮೊಂದಿಗಿದ್ದಾರೆ. ಸರ್, ಸರ್ ನಿಮಗೆ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ವಿದ್ಯಾಸಂಸ್ಥೆಯ ವತಿಯಿಂದ ಕೋರ್ತಾ ಇದ್ದೇನೆ.
ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವವರು ಫಾದರ್ ಡೇವಿಡ್ ಓಐಸಿ ಅವರು, ನಮ್ಮ ಸಂಸ್ಥೆಯ ಬರ್ಸಾರ್ ಹಾಗೂ ಸಂಸ್ಥೆಯ ಬೆಳವಣಿಗೆಗೆ ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ನೀಡ್ತಾ ಇರುವಂತಹ ಪೂಜ್ಯ ಫಾದರ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಫಾದರ್, ನಿಮಗೆ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಧ್ವಜಾರೋಹಣ ಇದು ನಮ್ಮೊಂದಿಗಿರುವವರು ಪೂಜ್ಯ ಫಾದರ್ ಜೋಬಿ ಅವರು. ಅವರು ಬೆಥನಿ ಆಶ್ರಮ ಇದರ ರೆಕ್ಟರ್ ಆಗಿದ್ದಾರೆ. ಈ ವಸ್ತು ಪ್ರದರ್ಶನ ಕಾರ್ಯಕ್ರಮದ ಎಲ್ಲ ಕೆಲಸ ಕಾರ್ಯಗಳಿಗೂ ನಮ್ಮೊಂದಿಗೆ ಸಕ್ರಿಯವಾಗಿ ಸಹಕರಿಸ್ತಾ ಅವರೊಟ್ಟಿಗಿರುವಂತಹ ಬ್ರದರ್ಸ್ ಅನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಪ್ರೋತ್ಸಾಹವನ್ನ ಸಹಾಯವನ್ನ ನೀಡಿದ್ದಾರೆ. ಅದನ್ನೆಲ್ಲ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಪೂಜ್ಯ ಫಾದರ್ ಅವರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ನಾನು ಈ ಬೆಥನಿ ಪದವಿ ಪೂರ್ವ ಕಾಲೇಜಿನಲ್ಲಿ ಎಂಟರಿಂದ ಹತ್ತರವರೆಗೆ ವಿದ್ಯಾಭ್ಯಾಸವನ್ನು ಪೂರೈಸಿದೆ. ಆ ಸಂದರ್ಭದಲ್ಲಿ ನಮಗೆ ಮುಖ್ಯ ಗುರುಗಳಾಗಿ ನನಗೆ ದೇವರ ಸಮಾನರವರು. ಯಾಕೆಂತ ಹೇಳಿದ್ರೆ ಅವರನ್ನ ನಾನು ನಿತ್ಯ ನೆನೆಯುತ್ತೇನೆ. ಈ ಒಂದು ಹಂತಕ್ಕೆ ನಾನು ಬರಬೇಕಿದ್ರೆ ನನಗೆ ಪ್ರೇರಣೆ ಕೊಟ್ಟವರು ದಿವಂಗತ ಜೋಸ್ ಫಾದರ್ ಅವರು. ಅದರೊಟ್ಟಿಗೆ ಇಲ್ಲಿನ ಸಂಸ್ಥೆಯ ಎಲ್ಲ ಶಿಕ್ಷಕರು ನನಗೆ ಸಹಕರಿಸಿದ್ದಾರೆ. ಇನ್ನೊಬ್ಬರು ಪ್ರತಿದಿನ ಎಲ್ಲಿ ಸಾವಿರ ಜನರ ಮಧ್ಯದಲ್ಲಿ ಸಿಕ್ಕಿದ್ರು ಪಾದ ಮುಟ್ಟಿ ನಮಸ್ಕಾರ ಮಾಡಿ ಅವರನ್ನ ನೆನೆಸ್ತೇನೆ, ನಮ್ಮ ಸುಬ್ರಹ್ಮಣ್ಯ ಸರ್ ಅವರು. ಯಾಕಂತ ಕೇಳಿದ್ರೆ, ನಾನು ವಿದ್ಯಾಭ್ಯಾಸ ಮಾಡುವಂಥ ಸಂದರ್ಭದಲ್ಲಿ ನನ್ನಿಂದ ನಾನು ಸ್ವಲ್ಪ ಒರಟು ಸ್ವಭಾವದ ಮನುಷ್ಯ ಆಗಿದ್ದೆ. ಯಾವುದೇ ಒಂದು ಸ್ವಾಭಿಮಾನಕ್ಕೆ ನನಗೆ ತೊಂದರೆ ಆದಾಗ ನಾನು ಅದನ್ನು ಪ್ರತಿಭಟಿಸುವಂತ ಗುಣ ಇದ್ದವ. ಹಾಗಾಗಿ ನನಗೆ ಆ ಒಂದು ಒರಟುತನ ನನ್ನನ್ನು ಕೆಲವೊಮ್ಮೆ ತೊಂದರೆ ಆಗ್ತಿತ್ತು. ಆ ಎಲ್ಲ ತೊಂದರೆಗಳಿಗೆ ಮನ್ನಿಸಿ ನನ್ನನ್ನ ಈ ಹಂತಕ್ಕೆ ಬೆಳೆಸಿದವರು ಈ ಇಬ್ರು. ಇವತ್ತು ಮೊನ್ನೆ ತಾಲೂಕು ಆಫೀಸಿಗೆ ಬಂದಾಗ ಇಲ್ಲಿಯ ಪ್ರಿನ್ಸಿಪಲ್ ಮತ್ತು ಇವರು ಬಂದರು. ಬಂದು ನಮ್ಮಲ್ಲಿ ಒಂದು ವಿಜ್ಞಾನ ಮೇಳದ ಉದ್ಘಾಟನೆ ಇದೆ, ಅದಕ್ಕೆ ತಾವು ಬರಬೇಕು, ತಹಶೀಲ್ದಾರನ್ನು ಕರ್ಕೊಂಡು ಬರ್ಬೇಕಂತ ಹೇಳಿದರು. ಅನಿವಾರ್ಯ ಕಾರಣದಿಂದ ನಮ್ಮ ತಹಶೀಲ್ದಾರ್ ಅವರಿಗೆ ನ್ಯಾಯಾಲಯದ ಕೇಸಿಗೆ ಹಾಜರಾಗಬೇಕಾದ ಅನಿವಾರ್ಯತೆಯಿಂದ ಅವರು ಬರಲಿಲ್ಲ. ನಿಜವಾಗಿ ಅವರು ಉದ್ಘಾಟಿಸಬೇಕಿತ್ತು. ಆ ಒಂದು ಸೌಭಾಗ್ಯ ನನ್ನ ಪಾಲಿಗೆ ಸಿಕ್ಕಿದೆ. ಒಂದು ಸಂಸ್ಥೆಯಲ್ಲಿ ಬೇರೆ ಬೇರೆ ಕಾರ್ಯಚಟುವಟಿಕೆಗಳನ್ನು ಮಾಡಿ ಆ ಮಕ್ಕಳಲ್ಲಿರತಕ್ಕಂಥ ಪ್ರತಿಭೆಗಳನ್ನು ಅರಳಿಸುವಂತ ಒಂದು ಪ್ರಕ್ರಿಯೆಗಳು ಈಗ ನಡೀತಾ ಇದೆ. ಪ್ರತಿಭಾ ಕಾರಂಜಿ ಇರ್ಬೋದು, ಕ್ರೀಡಾಕೂಟಗಳಿರ್ಬೋದು, ಅಥವಾ ಬೇರೆ ಬೇರೆ ಪಂದ್ಯಾಟಗಳಲ್ಲಿ ಭಾಗವಹಿಸುವಂತ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಅರಳಿಸುವಂತ ಕಾರ್ಯಗಳು ನಡೀತದೆ. ಅದರೊಟ್ಟಿಗೆ ಇವತ್ತು ಈ ಶಾಲೆಯಲ್ಲಿ ವಿಜ್ಞಾನ ಮೇಳವನ್ನು ಉದ್ಘಾಟನೆ ಮಾಡಲಿಕ್ಕೆ ನನ್ನನ್ನು ಕರೆದಿದ್ದಾರೆ. ವೈಜ್ಞಾನಿಕ ಜಗತ್ತು ತುಂಬಾ ಬೆಳೀತಾ ಇದೆ. ವಿಜ್ಞಾನ ದಿನದಿಂದ ದಿನಕ್ಕೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅಭಿವೃದ್ಧಿ ಆಗ್ತದೆ. ನಮ್ಮ ಶಾಲೆಗಳಲ್ಲಿಯೂ ಕೂಡ ಕೆಲವೊಂದು ವಿಜ್ಞಾನಿಗಳಾಗುವಂತ ಯೋಗ್ಯತೆ ಇದ್ದಂಥ ಮಕ್ಕಳಿದ್ದಾರೆ, ಅವರನ್ನ ಗುರುತಿಸುವಂತ ಕೆಲಸ ಆಗ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ವಿಜ್ಞಾನ ಮೇಳದ ಮೂಲಕ ನೀವು ತಯಾರಿಸುವಂತ ವೈಜ್ಞಾನಿಕ ಪರಿಕರಗಳನ್ನ ಪರಿಚಯಿಸುವಂತ ಒಂದು ಕೆಲಸವನ್ನ ಈ ಶಾಲೆಯವರು ಇವತ್ತು ಮಾಡಿದ್ದಾರೆ. ಇದೇ ಶಾಲೆಯಲ್ಲಿ ಕಲಿತಂತ ಒಬ್ಬ ವಿದ್ಯಾರ್ಥಿ ಸುನಿಲ್ ಕುಮಾರ್ ಅವರು ಇವತ್ತು ವಿಜ್ಞಾನಿಯಾಗಿದ್ದಾರೆ. ಇದು ನಮಗೆ ಸಂತಸ ಕೊಡುವಂಥದ್ದು. ಅಂದ್ರೆ ಒಂದು ಪ್ರತಿಭೆಗೆ ನಾವು ಪ್ರೋತ್ಸಾಹವನ್ನು ಕೊಟ್ಟಾಗ, ಅದನ್ನು ಅರಳಿಸುವಂತಹ ಒಂದು ಚಟುವಟಿಕೆಗೆ ನಾವು ತೊಡಗಿಸಿಕೊಂಡಾಗ ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆಗಳು ಏನಿದೆ ಅನ್ನುವಂಥದ್ದು ನಮಗೆ ಗುರುತಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ಪ್ರತಿಭೆಯನ್ನು ಗುರುತಿಸಿ ಅದಕ್ಕೆ ಪ್ರೋತ್ಸಾಹವನ್ನು ಮಾಡಬೇಕು. ಪ್ರೋತ್ಸಾಹ ಮಾಡಬೇಕಿದ್ರೆ ಕೇವಲ ನಮ್ಮ ಒಂದು ಸಂಸ್ಥೆಯಿಂದ ಅದು ಸಾಧ್ಯ ಇಲ್ಲ, ನಮ್ಮ ಸಮಾಜ ಅದರೊಟ್ಟಿಗೆ ಸೇರ್ಬೇಕು. ಒಬ್ಬ ವಿದ್ಯಾರ್ಥಿಯಲ್ಲಿ ಯಾವ ಪ್ರತಿಭೆ ಇದೆ ಅದನ್ನು ಇನ್ನೂ ಎತ್ತರಕ್ಕೆ ಕೊಂಡೋಗ್ಬೇಕಿದ್ರೆ ಅದರೊಟ್ಟಿಗೆ ಸಮಾಜ ಸೇರಿಕೊಳ್ಬೇಕು. ಸಮಾಜ ಸೇರಿಕೊಂಡು ಅವನ ಪ್ರತಿಭೆಗೆ ಪ್ರೋತ್ಸಾಹ ಕೊಟ್ಟಾಗ ಅವ ಆ ಪ್ರತಿಭೆಯಲ್ಲಿ ಉತ್ತಮ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಒಬ್ಬ ವಿದ್ಯಾರ್ಥಿಗೆ ಹಾಡು ಹೇಳುವಂಥದ್ದು, ನಾಟಕದಲ್ಲಿ ಭಾಗವಹಿಸುವಂಥದ್ದು ಅಥವಾ ಯಕ್ಷಗಾನದ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಅದರಲ್ಲಿ ಸಾಧನೆಯನ್ನು ಮಾಡುವಂತಹ ಒಂದು ಅವಕಾಶ ಇರ್ತದೆ. ಅವನ ಮನಸ್ಸಿನಲ್ಲಿ ಆ ಒಂದು ಪ್ರತಿಭೆ ತನ್ನಲ್ಲೇ ಉಳಿದುಕೊಂಡಿರ್ತದೆ. ಅದನ್ನು ಗುರುತಿಸಿ ಸಮಾಜಕ್ಕೆ ತೋರಿಸಿಕೊಟ್ಟಾಗ ಸಮಾಜ ಅವನನ್ನು ಪ್ರೋತ್ಸಾಹಿಸುವಂತ ಕೆಲಸವನ್ನು ಮಾಡಬೇಕು. ಆಗ ಅವನ ಪ್ರತಿಭೆ ತಾನಾಗಿ ಅರಳುತ್ತದೆ. ಇಲ್ಲಿ ನಮ್ಮ ಶಾಲೆಯಿಂದ ರಾಜ್ಯ ಮಟ್ಟ ಇರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧಿಸಿದಂತ ಕ್ರೀಡಾಪಟುಗಳಿದ್ದಾರೆ, ಅದೇ ರೀತಿ ಕ್ರೀಡಾ ಸಾಧಕರಿದ್ದಾರೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ವಿಷಯದಲ್ಲಿ ಭಾಗವಹಿಸಿ ಈ ಸಂಸ್ಥೆಗೆ ಒಂದು ಕೀರ್ತಿಯನ್ನು ತಂದುಕೊಟ್ಟವರು. ನನಗೆ ಸಂಗೀತದಲ್ಲಿ ತುಂಬಾ ಆಸಕ್ತಿ ಇತ್ತು. ಆದ್ರೆ ನಾವು ಈ ಶಾಲೆಯಿಂದ ಸ್ಪರ್ಧೆ ಮಾಡಿ ಪ್ರತಿ ಸಲವೂ ನಮ್ಮ ಈ ಸಂಸ್ಥೆಗೆ ಪ್ರಥಮ ಬಹುಮಾನ ಬರ್ತಿತ್ತು. ಆದ್ರೆ ಆ ಕಾಲದಲ್ಲಿ ಅಂತ ಅವಕಾಶ ಇರಲಿಲ್ಲ, ಸಂಗೀತ ಕ್ಲಾಸ್ಗಳಿರ್ಲಿಲ್ಲ, ಎಲ್ಲೆಲ್ಲಿ ಹೋಗ್ಬೇಕಿತ್ತು. ಆ ಕಾರಣದಿಂದ ನಮಗೆ ಅದರಲ್ಲಿ ಭಾಗವಹಿಸಲಿಕ್ಕೆ ಆಗ್ಲಿಲ್ಲ. ಆದ್ರೆ ಈಗ ಪ್ರತಿ ಶಾಲೆ ಶಾಲೆಗಳಲ್ಲಿ ಸಂಗೀತ ಮಾಸ್ಟರ್ಗಳನ್ನ ಅಥವಾ ಯಕ್ಷಗಾನ ನೃತ್ಯ ಗುರುಗಳು ಇವರು ಬಂದು ಈ ಶಾಲೆ ಶಾಲೆಗಳಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸ್ತಾರೆ. ಹಾಗಾಗಿ ಆಸಕ್ತರು ಯಾವ ಯಾವ ಕ್ಷೇತ್ರದಲ್ಲಿ ನಿಮಗೆ ಆಸಕ್ತಿ ಇದೆ ಆ ಆಸಕ್ತಿಯ ಕ್ಷೇತ್ರವನ್ನು ಆಯ್ದುಕೊಂಡು ನೀವು ಮುಂದೆ ಬರಬೇಕು. ಉದಾಹರಣೆಗೆ ನಾನು ಒಬ್ಬ ಉಪ ತಹಶೀಲ್ದಾರ್ ಆಗ್ತೇನೆ ಅಥವಾ ವಿ ಆಗ್ತೇನೆ ಅನ್ನುವಂಥ ಪರಿಕಲ್ಪನೆ ನನ್ನಲ್ಲಿ ಇರಲಿಲ್ಲ. ನಾನು ಸಾಧಾರಣ ತೊಂಬತ್ತೊಂದು ಎರಡು ಸಾವಿರದ ಎರಡರವರೆಗೆ ಟೆಲಿಫೋನ್ ಕಂಬದಲ್ಲಿ ನೇತಾಡ್ತಾ ಟೆಲಿಫೋನ್ ಕೆಲಸವನ್ನು ಮಾಡ್ತಾ ಇದ್ದೆ. ಆದರೆ ದೇವರ ಅನುಗ್ರಹ, ನಮ್ಮ ಗುರು ಹಿರಿಯರ ಆಶೀರ್ವಾದ ಹಾಗೂ ನಮ್ಮ ಹಿರಿಯರು ನಮ್ಮ ಹಿರಿಯರು ಮಾಡಿದಂತಹ ಪುಣ್ಯದ ಫಲವಾಗಿ ಇವತ್ತು ಒಂದು ಉಪ ತಹಶೀಲ್ದಾರ್ ಹುದ್ದೆ ಅಂತ ಹೇಳಿದ್ರೆ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಒಂದು ಯೋಗ ಸಿಕ್ಕಿದೆ. ಕಂದಾಯ ಇಲಾಖೆ ಅಂತ ಹೇಳಿದ್ರೆ ಒಂದು ಮಾತೃ ಇಲಾಖೆ, ತಾಯಿ ಸಮಾನವಾದಂಥ ಒಂದು ಇಲಾಖೆ. ಇತರ ಇಲಾಖೆಗಳೆಲ್ಲ ಇದರಿಂದ ಬೇರ್ಪಟ್ಟು ಇಲಾಖೆಗಳಾಗಬೇಕು. ಆದ್ರೆ ಕಂದಾಯ ಇಲಾಖೆ ಅನ್ನುವಂಥದ್ದು ತಾಯಿ ಸಮಾನವಾದಂಥ ಇಲಾಖೆ. ಆ ಇಲಾಖೆಯಲ್ಲಿ ಕೆಲಸ ಮಾಡುವವನ ಪ್ರವೃತ್ತಿ ಹೇಗಿರ್ಬೇಕಂತ ಹೇಳಿದ್ರೆ ತಾಯಿಯ ಮನಸ್ಥಿತಿ ಇರ್ಬೇಕು ಅವನ. ಯಾವುದೇ ಒಂದು ಕೆಲಸಕ್ಕೆ ಬರುವಾಗ ಒಬ್ಬ ಸಿಟ್ಟಿನಿಂದ ಬರ್ತಾನೆ, ಇನ್ನೊಬ್ಬ ಬಹಳ ಒತ್ತಡದಿಂದ ಬಂದು ಏನೋ ಮಾತಾಡ್ಬೋದು, ಇನ್ನೊಬ್ಬ ಬಂದು ನಮಗೆ ಜೋರು ಮಾಡ್ಬೋದು. ಇದನ್ನೆಲ್ಲ ಸಹಿಸಿಕೊಂಡು ತಾಯಿ ತನ್ನ ಮನೆಯಲ್ಲಿ ಮಕ್ಕಳು ಏನು ತಪ್ಪು ಮಾಡಿದ್ರು, ಒಬ್ಬ ಮಗ ಮಾಡಬಾರದು ತಪ್ಪು ಮಾಡಿದ್ರು ತಾಯಿ ಅದನ್ನ ಕ್ಷಮಿಸಿ ಅವನನ್ನು ತಿದ್ದುವ ಕೆಲಸವನ್ನು ಮಾಡ್ತಾನೆ. ಒಬ್ಬ ಮಗ ಉತ್ತಮವಾದಂತ ಕೆಲಸವನ್ನು ಮಾಡಿದ್ರೆ ಅವನನ್ನು ಪ್ರೇರಣೆ ಮಾಡ್ತಾನೆ. ಅದೇ ರೀತಿಯಲ್ಲಿ ಕಂದಾಯ ಇಲಾಖೆ ಅಂತ ಕೇಳಿದ್ರೆ ಅದೊಂದು ತಾಯಿ ಸಮಾನವಾದಂತ ಇಲಾಖೆ. ಆ ಇಲಾಖೆಯಲ್ಲಿ ಕೆಲಸ ಮಾಡುವಾಗ ನಾವು ಸಮಾಜದ ಪ್ರತಿಯೊಬ್ಬರ ನಾಡಿ ಮಿಡಿತವನ್ನು ಅರಿತುಕೊಂಡು ಅವರಿಗೆ ಬೇಕಾದಂತ ಸೇವೆಯನ್ನು ಕೊಡಬೇಕಾಗ್ತದೆ. ಅಂತ ಒಂದು ಯೋಗವನ್ನ ನಾನು ಕಲ್ತಂತ ಈ ವಿದ್ಯಾಸಂಸ್ಥೆ ಅದಿರ್ಬೋದು, ಅಥವಾ ನಾನು ಪ್ರಾಥಮಿಕ ಹಂತದಲ್ಲಿ ಕಲ್ತಂತ ಶಾಲೆಗಳಿರ್ಬೋದು, ಅಲ್ಲಿಯ ಶಿಕ್ಷಕರು ನಮಗೆ ಉತ್ತಮವಾದ ಒಂದು ಸಂಸ್ಕಾರವನ್ನು ಕೊಟ್ಟು ಸಮಾಜದಲ್ಲಿ ನೀವು ಈ ರೀತಿ ಬದುಕಬೇಕು ಅನ್ನುವಂಥದ್ದನ್ನ ತೋರಿಸಿಕೊಟ್ಟದ್ದರ ಪರಿಣಾಮ ಇವತ್ತು ನಾನೊಬ್ಬ ಉಪತಹಶೀಲ್ದಾರನಾಗಿ ನಿಮ್ಮ ಮುಂದೆ ನಿಂತು ಇವತ್ತು ಈ ಸಂಸ್ಥೆಯ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ಮಾಡುವಂತ ಒಂದು ಅವಕಾಶ ನನಗೆ ಬಂದಿದೆ. ಇದು ನನ್ನ ಪೂರ್ವ ಜನ್ಮದಲ್ಲಿ ನಾನು ಮಾಡಿದಂತ ಪುಣ್ಯದ ಫಲ ಅಂತ ತಿಳ್ಕೊಳ್ತೇನೆ. ಅದೇ ರೀತಿ ವಿದ್ಯಾರ್ಥಿಗಳು ಹೇಗಿರ್ಬೇಕಂತ ಕೇಳಿದ್ರೆ, ನಿಮ್ಮ ಜೀವನದಲ್ಲಿ ಒಂದು ಕನಸು ಇರಬೇಕು, ಗುರಿ. ನಿಮ್ಮ ಕ್ಷೇತ್ರ ಯಾವುದು, ಆ ಕ್ಷೇತ್ರ ನಿಮಗೆ ಯಾವ ಕ್ಷೇತ್ರದಲ್ಲಿ ಮುಂದೆ ಬರಬೇಕನ್ನುವಂತ ಆಸಕ್ತಿ ಇದೆ, ಅದರ ಕಡೆಗೆ ಹೆಚ್ಚಿನ. ಒಬ್ಬ ವಿದ್ಯಾರ್ಥಿ ಹತ್ರ ಆಟೋಟ ಸ್ಪರ್ಧೆಗಳಿಗೆ ಭಾಗವಹಿಸುವಂತಹದ್ದು, ಅದರಲ್ಲಿ ಮೇಲೆ ಬರುವಂತದ್ದು ಇರ್ಬೋದು. ಉದಾಹರಣೆ, ಈಗ ಕಬಡ್ಡಿಯಲ್ಲಿ ಉತ್ತಮ ಸಾಧನೆ ಮಾಡಿದವರಿಗೆ ಎಷ್ಟು ಅವಕಾಶ ಇದೆ ಅಂತ ಕೇಳಿದ್ರೆ ಅವರು ಉತ್ತಮವಾದ ಒಂದು ಹುದ್ದೆಯನ್ನು ಇರಲಿಕ್ಕೆ ಅವಕಾಶ ಇದೆ. ವಿದ್ಯಾ ಅಭ್ಯಾಸದೊಟ್ಟಿಗೆ ನಿಮ್ಮ ಹತ್ರ ಇತರ ಚಟುವಟಿಕೆಯಲ್ಲಿ ಕೂಡ ನೀವು ಭಾಗವಹಿಸಬೇಕು. ಕೇವಲ ವಿದ್ಯೆ ಅನ್ನುವಂಥದ್ದು ನಮ್ಮ ಜ್ಞಾನದ ವೃದ್ಧಿಗೆ ಇರ್ತದೆ, ಅದರಲ್ಲಿ ಉದ್ಯೋಗ ಆಗ್ತದೆ ಅನ್ನುವಂಥದ್ದು ನೂರಕ್ಕೆ ನೂರು ನಾನು ಒಪ್ಪುವುದಿಲ್ಲ. ಯಾಕಂತ ಹೇಳಿದ್ರೆ ಈಗಿನ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸಿದವರಿಗೆ ಹುದ್ದೆಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಸಾಮಾನ್ಯ ಅಂಕ ಗಳಿಸಿದವರು ಅವರು ಅವರ ಜನರಲ್ ನಾಲೆಜ್ ಅಂದ್ರೆ ಸಾಮಾನ್ಯ ಜ್ಞಾನದ ಆಧಾರದಲ್ಲಿ ಅವರು ಮುಂದೆ ಬಂದು ಮೇಲೆ ಮೇಲೆ ಹುದ್ದೆಗೆ ಹೋಗ್ತಾರೆ. ಹಾಗಾಗಿ ನಾನು ಹೇಳೋದಿಷ್ಟೇ, ವಿದ್ಯಾರ್ಥಿಗಳಾದ ನೀವು ಸ್ವಾಭಿಮಾನದ ಒಂದು ಬದುಕನ್ನು ಬದುಕಬೇಕಿದ್ರೆ ನಿಮ್ಮ ಜೀವನದಲ್ಲಿ ಕೇವಲ ವಿದ್ಯಾಭ್ಯಾಸ ಮಾಡಿ ನಾನು ಉತ್ತಮ ಹುದ್ದೆಗೆ ಹೋಗ್ತೇನೆ ಅನ್ನುವಂಥ ಆ ಪರಿಕಲ್ಪನೆಯಲ್ಲಿ ಮುಂದುವರಿಬೇಡಿ. ಆ ಹುದ್ದೆಯನ್ನು ಗಳಿಸುವುದಕ್ಕೆ ನೀವು ಸತತ ಪ್ರಯತ್ನವನ್ನು ಮಾಡಬೇಕು. ಸತತ ಪ್ರಯತ್ನದ ಮೂಲಕ, ಸಾಧನೆಯ ಮೂಲಕ ಉನ್ನತ ಹುದ್ದೆಯನ್ನ ಏರುವುದಕ್ಕೆ ಸಾಧ್ಯ ಆಗ್ತದೆ. ಕೇವಲ ಈಗಿನ ಒಂದು ಪಾಠ ಪಠ್ಯೇತರ ಪಠ್ಯ ಇರ್ಬೋದು, ಪಠ್ಯೇತರ ಚಟುವಟಿಕೆ ಇರ್ಬೋದು, ಪಠ್ಯದಲ್ಲಿರುವಂತಹ ಅಂಶಗಳನ್ನ ಆಯ್ದುಕೊಂಡು ನಾವು ಇವತ್ತು ಒಂದು ಈ ಸ್ಪರ್ಧಾತ್ಮಕ ಯುಗದಲ್ಲಿ ಮುಂದೆ ಬರಲಿಕ್ಕೆ ಆಗೋದಿಲ್ಲ. ಅದರೊಟ್ಟಿಗೆ ಪುಸ್ತಕದ ವಿಚಾರದ ಒಟ್ಟಿಗೆ ಪಠ್ಯೇತರ ಚಟುವಟಿಕೆಯಲ್ಲಿಯೂ ಪಾಲ್ಗೊಂಡು ಇನ್ನು ಹೆಚ್ಚಿನ ನೀವು ಮುಂದೆ ಒಂದು ಉತ್ತಮ ಪ್ರಜೆಗಳಾಗಿ ಬಾಳ್ಬೇಕಿದ್ರೆ ಒಟ್ಟು ಅತ್ಯಂತ ಸಾಮಾಜಿಕ ಕಳಕಳಿಯುಳ್ಳಂತ ವ್ಯಕ್ತಿಗಳಾಗಬೇಕು. ಸಮಾಜದೊಟ್ಟಿಗೆ ನೀವು ಬೆರಿಬೇಕು. ಸಮಾಜ ನಿಮ್ಮನ್ನು ಗುರುತಿಸ್ತದೆ. ಕೇವಲ ನಾವು ನಮ್ಮದಾಯ್ತು, ನಮ್ಮ ಮನೆ ಆಯ್ತು, ನಮ್ಮ ಪರಿಸರ ಅಂತ ಇದ್ರೆ ನಮ್ಮ ಒಂದು ಪ್ರತಿಭೆಗಳು ಮುಂದೆ ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನಮ್ಮ ಪ್ರತಿಭೆಯನ್ನ ಗುರುತಿಸಿ ನಾವು ಸಮಾಜದೊಟ್ಟಿಗೆ ಇದ್ದಾಗ ಸಮಾಜ ನಮ್ಮನ್ನು ಪ್ರೇರೇಪಿಸ್ತದೆ, ಸಮಾಜ ನಮ್ಮನ್ನು ಮೇಲೆ ಕೊಂಡೋಗ್ತದೆ. ನಾವೆಲ್ಲರೂ ಸಮಾಜಮುಖಿಯಾಗಿ ಸಮಾಜದ ಹಿತದೃಷ್ಟಿಯಿಂದ ಕೆಲಸ ಮಾಡಿದಾಗ ಖಂಡಿತ ನಮ್ಮನ್ನು ಸಮಾಜ ಗುರುತಿಸ್ತದೆ. ಆ ಮೂಲಕ ನಾವು ಮುಂದಿನ ಪೀಳಿಗೆಗೆ ಉತ್ತಮವಾದ ಒಂದು ಸದುದ್ದೇಶದ ಒಂದು ಕಲ್ಪನೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ನೀವು ವಿದ್ಯಾಭ್ಯಾಸದ ಜೊತೆಗೆ K S, I A S ಎಕ್ಸಾಮ್ಗಳಲ್ಲಿ ಬರೆಯುವುದಿರ್ಬೋದು, P D O ಪೋಸ್ಟಿಗೆ exam ಬರೆಯುವುದಿರ್ಬೋದು, ಬೇರೆ ಬೇರೆ ಎಲ್ಲವೂ ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಆಯ್ಕೆಯಾಗುವುದರಿಂದ ಅದರ ಕಡೆ ಕೂಡ ಗಮನ ಹರಿಸ್ತಾ ಅದನ್ನು ಸ್ವಲ್ಪ ಈಗಿಂದಲೇ ಈ ಸ್ಪರ್ಧಾತ್ಮಕ ಪರೀಕ್ಷಾ ವಿಷಯಗಳನ್ನ ಅಧ್ಯಯನ ಮಾಡ್ತಾ ಮುಂದೆ ನೀವು ವಿದ್ಯಾಭ್ಯಾಸವನ್ನು ಮುಗಿಸಿ ಸ್ಪರ್ಧೆಗೆ ಭಾಗವಹಿಸುವಾಗ ನಿಮಗೆ ಇದು ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾವು ಸ್ಪರ್ಧಾತ್ಮಕವಾಗಿ ಸ್ಪರ್ಧಿಸುವುದಕ್ಕೆ ಒಂದು ತಯಾರಾಗುವಂತ ಒಂದು ಅವಶ್ಯಕತೆ ಇದೆ. ಅದನ್ನು ಮಾಡಿಕೊಂಡು ಅದರೊಟ್ಟಿಗೆ ವಿದ್ಯಾಭ್ಯಾಸವನ್ನು, ಪಠ್ಯೇತರ ಚಟುವಟಿಕೆಯನ್ನ ಮಾಡ್ತಾ ಉತ್ತಮ ಸತ್ಪ್ರಜೆಗಳಾಗಿ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ಬಾಳುವಂತ ಒಂದು ಅವಕಾಶ ನಿಮಗೆ ಬರಲಿ. ವಿಜ್ಞಾನ ಮೇಳದ ಬಗ್ಗೆ ಇವತ್ತು ಉತ್ತಮವಾದ ಒಂದು ಕಾರ್ಯಕ್ರಮವನ್ನು ಈ ಶಾಲೆಯಲ್ಲಿ ಆಯ್ದುಕೊಂಡಿದ್ದಾರೆ. ಬೇರೆ ಬೇರೆ ಶಾಲೆಗಳ ವಿಜ್ಞಾನ ವಿಷಯವನ್ನು ಆಯ್ದುಕೊಂಡಂತ ಮಕ್ಕಳು ಅವರವರು ತಯಾರಿಸಿದಂತ ಕೆಲವೊಂದು ವಿಜ್ಞಾನ ಪರಿಕರಗಳನ್ನ ಸ್ಪರ್ಧೆ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಆ ಒಂದು ಪರಿಕರಗಳನ್ನ ಅಧ್ಯಯನ ಮಾಡಿಕೊಂಡು ಮುಂದೆ ಇದಕ್ಕಿಂತ ಹೇಗೆ ನಾವು ಮುಂದೆ ಬರುವುದು, ಈ ದೇಶದಲ್ಲಿ ನಾವು ಒಂದು ವಿಜ್ಞಾನಿಯಾಗಿ ಹೇಗೆ ರೂಪುಗೊಳ್ಬಹುದು ಅನ್ನುವಂಥದ್ದನ್ನ ತಾವು ತೋರಿಸ್ಕೊಳ್ಬೇಕು. ಒಬ್ಬ ವಿದ್ಯಾರ್ಥಿ ಸುನೀಲ್ ಅನ್ನೋರು ಇಲ್ಲಿ ಅಂತ ವ್ಯವಸ್ಥೆಗಳು ಇಲ್ಲದಿದ್ದರೂ ಕೂಡ ಇವತ್ತು ವಿಜ್ಞಾನಿಯಾಗಿದ್ದಾರೆ. ಅಂದ್ರೆ ಒಂದು ನಮ್ಮ ಗುರಿ ಏನಿರ್ಬೇಕಂತ ಹೇಳಿದ್ರೆ ಅದು ಅತ್ಯಂತ ದೊಡ್ಡದಿರ್ಬೇಕು.
ಕೇವಲ ಒಂದು ಸಣ್ಣ ಗುರಿಯನ್ನು ಇಟ್ಟುಕೊಂಡ್ರೆ ದೊಡ್ಡದಾದ ಸಾಧನೆಯನ್ನು ಮಾಡಲಿಕ್ಕೆ ಆಗುದಿಲ್ಲ. ನಾವು ದೊಡ್ಡ ಗುರಿಯನ್ನು ಇಟ್ಟುಕೊಂಡ್ರೆ ಖಂಡಿತ ಅದನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಅಂತ ಒಂದು ಮಟ್ಟದಲ್ಲಿ ನಮ್ಮ ಸುನೀಲ್ ರವರು ಪ್ರಯತ್ನಿಸಿದ ಪರಿಣಾಮ ಇವತ್ತು ಅವರು ಈ ಒಂದು ಸಂಸ್ಥೆಯ ವಿಜ್ಞಾನಿಯಾಗಿ ರೂಪುಗೊಂಡಿದ್ದಾರೆ. ತಾವೆಲ್ಲರೂ ಕೂಡ ಶಾಲಾ ಚಟುವಟಿಕೆಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಸಮಾಜಮುಖಿ ಕೆಲಸಗಳಲ್ಲಿ ಭಾಗವಹಿಸುತ್ತಾ ಸಮಾಜವನ್ನ ಗುರುತಿಸುವ ಕೆಲಸ ಮಾಡಿ ಆ ಮೂಲಕ ನಿಮ್ಮನ್ನು ಸಮಾಜ ಮತ್ತೆ ಗುರುತಿಸ್ತದೆ. ಸಮಾಜಮುಖಿಯಾಗಿ ತಾವೆಲ್ಲ ಕೆಲಸ ಮಾಡಬೇಕು ಅನ್ನುವಂತ ಒಂದು ಆಶಯವನ್ನು ವ್ಯಕ್ತಪಡಿಸಿದ್ದಾರೆ.
Privilege to be with you in this event as we gather here for the inaugural ceremony of this exhibition. As the name mentioned here, Treasure Hunt, it is a, the name itself mentions the treasure hunt, the hidden talents of all students. It is a, the first opportunity to express the talents, to express, to show other students. I like to congratulate all who have worked to make this event successful, especially teachers, non-teaching staff, and also students. And also I think it is the best opportunity to everyone to express their gratitude to the teachers. Only the teachers, teachers who have find out the talents inside the students, they put up forward. And I also like to wish all the best, all the events and fruitful, informative one for this event. Thank you.
ಉದ್ಘಾಟಿಸಿದಂತಹ ನಮ್ಮ ಕಡಬ ಕಂದಾಯ ಇಲಾಖೆಯ ಉಪತಹಸೀಲ್ದಾರ್ ಶ್ರೀ ಗೋಪಾಲ್ ಕೆಎಸ್ ಇವರಿಗೆ ಈ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಧ್ವಜಾರೋಹಣದ ಮೂಲಕ ಇಂದಿನ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ನಿರ್ವಹಿಸಿದಂತಹ ಸ್ಥಳೀಯ ನಮ್ಮ ಬೆಥನಿ ಆಶ್ರಮದ ರೆಕ್ಟರ್ ಆಗಿರುವಂತಹ ರೆವರೆಂಡ್ ಫಾದರ್ ಜೋಬಿ ಇವರಿಗೂ ಕೂಡ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಬಹಳ ಚುಟುಕಾಗಿ ಸಂದೇಶ ನೀಡಿದಂತಹ ನಮ್ಮ ಸಂಸ್ಥೆಯ ಬರ್ಸಾರಾಗಿರುವಂತಹ ರೆವರೆಂಡ್ ಫಾದರ್ ಡೇವಿಡ್ ಓ ಎಸ್ ಸಿ ಇವರಿಗೂ ಕೂಡ ಸಂಸ್ಥೆಯ ಪರವಾಗಿ, ಎಲ್ಲ ಅಧ್ಯಾಪಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ನಮ್ಮ ಸಂಸ್ಥೆಯ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರು ನಮ್ಮೊಂದಿಗೆ ವೇದಿಕೆಯಲ್ಲಿದ್ದಾರೆ. ಸರ್, ನಿಮಗೂ ಕೂಡ ಇಲ್ಲಿನ ಎಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಸಂಸ್ಥೆಯ ಸ್ಥಳೀಯ ನಿರ್ದೇಶಕರಾಗಿರುವಂತಹ ರೆವರೆಂಡ್ ಫಾದರ್ ಜಕರಿಯಾಸ್, ಈ ಎಲ್ಲ ಕಾರ್ಯಕ್ರಮಗಳ ರೂವಾರಿ ಮತ್ತು ಸ್ಫೂರ್ತಿಯಾಗಿರುವಂತಹ ಫಾದರ್ ಜಕರಿಯಾಸ್ ಇವರಿಗೂ ಕೂಡ ಎಲ್ಲರ ಪರವಾಗಿ, ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ.